ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಅಟ್ ಪ್ರೆಸೆಂಟ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರಾ, ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾ ಇದ್ದಾರಾ, ಅವರು ಯಾವ ಒಂದು ಯೋಚನೆಗಳಲ್ಲಿ ನಿಮ್ಮ ಬಗ್ಗೆ ಇರಬಹುದು ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಬೋದು, ಹಸ್ಬೆಂಡ್, ವೈಫ್, ಲವರ್ ಅಥವಾ ನಿಮ್ಮ ವೆಲ್ ವಿಷರ್ ಅಥವಾ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಎಲ್ಲ ಫೀಲಿಂಗ್ಸ್ ಅವ್ರ ಮೇಲೆ ಇನ್ನೂ ಇದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ಅಂಡ್ ಇದು ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಆ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಅವ್ರು ನಿಮ್ ಜೊತೆಗೆ ಇರ್ಲಿ ಬಿಡ್ಲಿ ಅಥವಾ ದೂರನೇ ಇರ್ಲಿ ಅಥವಾ ಹತ್ತಿರನೇ ಇರ್ಲಿ, ಯಾರು ಬೇಕಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿನ ನೆನಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಿದಾರಾ, ಅಟ್ ಪ್ರೆಸೆಂಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, ಥಿಂಕ್ ಮಾಡ್ತಿದಾರಾ, ಯಾವ ಒಂದು ವಿಚಾರದಲ್ಲಿ ನಿಮ್ಮ ಬಗ್ಗೆ ನೆನಪು ಮಾಡ್ಕೊಳ್ತಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನೋಡೋಣ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಮಿಸ್ ಮಾಡ್ಕೊಳ್ತಾ ಇದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರಾ, ನಿಮ್ಮನ್ನ ನೆನಪು ಮಾಡ್ಕೊಳ್ತಿದಾರಾ, ಎಲ್ಲವೂ ಕೂಡ ಇವಾಗ ಬ್ರೀಫ್ ಆಗಿ ನೋಡೋಣ. So let's begin. So bottom of the card Four of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫೋರ್ ಆಫ್ ಕಪ್ಸ್ ಇದೆ ಅಂಡ್ ಟೂ ಆಫ್ ಪೆಂಟಿಕಲ್ಸ್ ಇದೆ and Nine of Wands, Six of Wands, okay, and Three of Cups and Seven of Pentacles and we have Knight of Wands. Okay, so ಇವೆಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂತ ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ, ನೋಡ್ಕೊಳ್ಳಿ. ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ನೀವು ಯಾರನ್ನ ನೆನಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಅಟ್ ಪ್ರೆಸೆಂಟ್ ಯೋಚನೆ ಮಾಡ್ತಾರಾ, ನಿಮ್ಮ ನೆನಪು ಅವ್ರಿಗೆ ಕಾಡುತ್ತಾ ಅಂತ ನೀವು ಕೇಳಿದ್ರೆ absolutely yes. So Three of Cups ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ನೈನ್ ಆಫ್ ವ್ಯಾಂಡ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮನ್ನ ನೆನಪು ಮಾಡ್ಕೊಳ್ತಿದ್ದಾರೆ ಅಂಡ್ ಅದ್ರ ಜೊತೆಗೆ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಮೇ ಬಿ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಆ ಒಂದು ವ್ಯಕ್ತಿ ನಿಮ್ಮ ಲೈಫ್ ಇಂದ ತುಂಬಾನೇ ದೂರ ಹೋಗಿದ್ದಾರೆ. ಮೇ ಬಿ ಇವರ ನಿಮ್ಮ ಎಕ್ಸ್ ಪಾರ್ಟ್ನರ್ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇದ್ರೂ ಕೂಡ ಅವರು ನಿಮ್ಮಿಂದ ದೂರನೇ ಇದ್ದಾರೆ, ಅಂದ್ರೆ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ. ಸೊ ಮೇ ಬಿ ಒಂದು 50 to 60 kilometers ದೂರ ಇರ್ಬೋದು. ಸೊ ನಿಮ್ಮನ್ನ ಅವ್ರು ನೋಡ್ಬೇಕು, ಮಾತಾಡ್ಬೇಕು ಅಂತ ಅಂದ್ರೆ ಅವರು ಇಮಿಡಿಯೇಟ್ ಆಗಿ ನೀವ್ ಎಲ್ಲಿದ್ರ ಅಲ್ಲಿ ಬರಕ್ಕಾಗಲ್ಲ, ಮಾತಾಡೋದಿಕ್ಕಾಗಲ್ಲ. ಸೊ ಈ ಒಂದು ಸಿನಾರಿಯೋ ನಿಮ್ಮ ಸಿಚುಯೇಷನ್ ಅಲ್ಲಿ ಇದೆ ಅಂದ್ರೆ ನಿಮ್ಮ ಒಂದು ರೀಡಿಂಗ್ ನಿಮ್ಮ ಎಲ್ಲರಿಗೂ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ತುಂಬಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೀವು ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಕ್ಚುಲ್ ಆಗಿ ಈ ಒಂದು ಮೊಮೆಂಟ್ ಅಲ್ಲಿ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಯಾಕೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಅವರ ಲೈಫ್ ಅಲ್ಲಿ ಯಾರಾದ್ರೂ ಅವ್ರನ್ನ ಇಷ್ಟು ಕೇರ್ ಮಾಡ್ತಾ ಇದ್ದಾರೆ, ಒಂದು ರೆಸ್ಪೆಕ್ಟ್ ಕೊಟ್ಟು ಅವ್ರನ್ನ ನೋಡ್ಕೊಳ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ ಅಂತ ಅಂದ್ರೆ ಅವರ ಲೈಫ್ ಅಲ್ಲಿ ನೀವೊಬ್ರೇ ಅಂತ ನಾನು ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇವ್ರನ್ನ ನೋಡಿದಾಗ ತುಂಬಾ ಜನಕ್ಕೆ ಜೆಲಸಿ ಫೀಲ್ ಆಗ್ಬೋದು, ಅಥವಾ ತುಂಬಾ ಜನ ಇವ್ರನ್ನ ದ್ವೇಷಿಸ್ತಾರೆ. ಮೇ ಬಿ ಅವ್ರಿಗೆ ತುಂಬಾನೇ ಹೇಟರ್ಸ್ ಇದ್ದಾರೆ, ಎನಿಮೀಸ್ ಇದ್ದಾರೆ. ಸೊ ಅವ್ರನ್ನ ನೋಡ್ದಾಗೆಲ್ಲಾನು ಕೂಡ ತುಂಬಾ ಜನ ಹೊಟ್ಟೆ ಉರ್ಕೊಳ್ಳೋದೇ ಆಗಿರುತ್ತೆ, ಬಿಟ್ರೆ ಅವ್ರನ್ನ ಯಾರು ಕೂಡ ಪ್ರೀತಿಯಿಂದ ಅಥವಾ ಗೌರವದಿಂದ ಯಾರು ಮಾತಾಡಲ್ಲ. ಸೊ ಅವ್ರ ಲೈಫಲ್ಲಿ ಯಾರಾದ್ರೂ ಒಬ್ರು ನಂಬಿಕೆ ಇಟ್ಟಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಥವಾ ಗೌರವ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರ ಲೈಫಲ್ಲಿ ನೀವು ಮಾತ್ರ. ಸೊ ಇದನ್ನೆಲ್ಲಾನು ನೋಡಿದಾಗ ಸೊ ಇಂಥ ಒಳ್ಳೆ ವ್ಯಕ್ತಿ ಜೊತೆಗೆ ನಾನು ಲೈಫ್ ನ ಲೀಡ್ ಮಾಡೋದಿಕ್ ಆಗ್ತಾ ಇಲ್ಲ, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿಕ್ ಆಗ್ತಾ ಇಲ್ಲ, ಸೊ ನಾನೇ ಇರೋದೇ ಬೇರೆ, ಇವ್ರು ಇರೋದೇ ಬೇರೆ, ಸೊ ಯಾಕೆ ನಮ್ಮಿಬ್ರನ್ನ ವಿಧಿ ಈ ತರ ದೂರ ದೂರ ಮಾಡಿದೆ, ಯಾಕೆ ನಾವಿಬ್ರು ಸೇರೋದು ದೇವ್ರಿಗೆ ಇಷ್ಟ ಇಲ್ವಾ, ಈ ತರದೆಲ್ಲ ಅವ್ರಿಗೆ ಕೆಲವೊಂದ್ಸತಿ ಯೋಚನೆಗಳು ಬರುತ್ತೆ. ಯಾಕೆಂತಂದ್ರೆ ಇವ್ರು ಯಾರನ್ನು ನಂಬಲ್ಲ. ಸೊ ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ವ್ಯಕ್ತಿ ಯಾರನ್ನೂ ನಂಬಲ್ಲ, ಬಟ್ ಅವ್ರ ಲೈಫ್ ಅಲ್ಲಿ ಯಾರನ್ನಾದ್ರೂ ಒಂದು ಹಚ್ಕೊಂಡಿದ್ದಾರೆ, ಎಮೋಷನಲ್ ಆಗಿ ಕನೆಕ್ಟ್ ಆಗಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಆಶ್ಚರ್ಯ, ನಾನೇನ ಇಂಥ ಒಂದು ವ್ಯಕ್ತಿಗೆ ಅಟ್ಯಾಚ್ಡ್ ಆಗಿದ್ದೀನಿ, ಇವ್ರಿಗೆ ನಾನು ಇವತ್ತು ಖುಷಿಯಾಗಿದ್ದೀನಾ ಇವ್ರ ಜೊತೆಗೆ, ನಾನಾ ಇದು ಇವ್ರ ಜೊತೆಗೆ ಇಷ್ಟೆಲ್ಲ ಖುಷಿಯಾಗಿರೋದು, ಸಂತೋಷವಾಗಿರೋದು. ಯಾಕೆಂತಂದ್ರೆ ಇವರು first of all introvert. So ಇವರು ಯಾರನ್ನೂ ನಂಬಲ್ಲ, ಯಾರ ಜೊತೆನೂ ಇವ್ರಾಗಿ ಇವ್ರ ಇಂಟ್ರಾಕ್ಟ್ ಮಾಡಲ್ಲ, ಮಾತಾಡ್ಸಲ್ಲ. ಸೊ ಅವ್ರ ಲೈಫಲ್ಲಿ ಇವತ್ತು ಎಲ್ಲಾ ರೀತಿಯಿಂದಲೂ ಬದಲಾಗಿದ್ದಾರೆ, ಒಂದು ಇಂಡಿಪೆಂಡೆಂಟ್ ಆಗಿದ್ದಾರೆ ಅಂತ ಅಂದ್ರೆ it's all because of you. So ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವರ ಜೀವನ, ಅವರ ಒಂದು ನಂಬಿಕೆಗಳ ಎಲ್ಲಾನು ಚೇಂಜಸ್ ಆಗಿದಾವೆ ಅಂತ ನಾನು ಹೇಳ್ತೀನಿ. ಸೊ ಅವರು ಯಾರನ್ನೂ ಒಬ್ರನ್ನೂ ನಂಬ್ತಾ ಇರ್ಲಿಲ್ಲ, ಯಾರನ್ನೂ ಜೊತೆನೂ ಅವರು ಬೆರೀತಾ ಇರ್ಲಿಲ್ಲ, ಸೇರ್ತಾ ಇರ್ಲಿಲ್ಲ. ಸೊ ಇವತ್ತು ಅಷ್ಟು ಜನಗಳ ಮುಂದೆ ಮಾತಾಡ್ತಿದ್ದಾರೆ, ಧೈರ್ಯವಾಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿದ್ದಾರೆ. ಇವತ್ತು ಅವರೊಂದು ಲೆವೆಲ್ ಬಂದಿದ್ದಾರೆ ಅಂದ್ರೆ it's all because of you. ಅವ್ರಿಗೂ ಕೂಡ ಗೊತ್ತಿದೆ ಸೊ ನೀವು ಏನೆಲ್ಲ ಅವ್ರಿಗೆ ಮಾಡಿದ್ದೀರಾ ಅಂತ. ಸೊ ಇದೆಲ್ಲಾನು ಮಾಡಿ ಕೊಟ್ಟಿದ್ದಂತ ಒಂದು ವ್ಯಕ್ತಿಗೆ ತುಂಬಾನೇ ಅವ್ರ ಲೈಫಲ್ಲಿ, ಅವರ ಹಾರ್ಟ್ ಅಲ್ಲಿ, ಅವರ ಹೃದಯದಲ್ಲಿ, ಅವರ ಮನ್ಸಿನಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ, ಗ್ರಾಟಿಟ್ಯೂಡ್ ಇದೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ನಾಟಕದ ಪ್ರೀತಿ ತೋರ್ಸಲ್ಲ, ನಾಟಕ ಮಾಡಲ್ಲ ಈ ಒಂದು ವ್ಯಕ್ತಿ. ಸೊ ಎದುರುಗಡೆ ಹೆಂಗಿರ್ತಾರೋ ಹಿಂದೇನೋ ಹಂಗೆ ಇರ್ತಾರೆ. ಸೊ ಇಂಥ ಒಂದು ವ್ಯಕ್ತಿ ಇವರಾಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮನ್ನ ನೆನೆಸ್ಕೊಂಡೇ ಇರುವಂತ ದಿನಾನೇ ಇಲ್ಲ. ಯಾಕೆಂತ ಅಂದ್ರೆ ಅವ್ರಿಗೆ ಕಷ್ಟ ಅಂತ ಬಂದಾಗ ಯಾರು ಸಹಾಯ ಮಾಡದೇ ಇರುವಂತ ಸಮಯದಲ್ಲೆಲ್ಲ ನೀವು ಅವ್ರಿಗೆ ಸಹಾಯ ಮಾಡಿದೀರಾ. ಅಂಡ್ ಪ್ರತಿಯೊಂದ್ರಲ್ಲೂ ನೀವು ಅವರ ಕಷ್ಟಕ್ಕಾಗಿದ್ದೀರಾ, ಸುಖಕ್ಕಾಗಿದ್ದೀರಾ. ಸೊ ಪ್ರತಿಯೊಂದು ವಿಚಾರದಲ್ಲೂ ಅವ್ರನ್ನ ನೀವು ಮೋಟಿವೇಟ್ ಮಾಡಿದಿರಾ, ಸಪೋರ್ಟ್ ಮಾಡಿದಿರಾ. ಎಲ್ಲೆಲ್ಲಿ ಅವ್ರಿಗೆ ಬೆನ್ನೆಲುಬಾಗಿರ್ಬೇಕು ಅಲ್ಲೆಲ್ಲಾ ಕಡೆನೂ ನೀವಿದ್ದೀರಾ. ಸೊ ಇದನ್ನೆಲ್ಲಾನು ನೋಡಿದಾಗ this person feel ಯಾವ್ದೋ ಒಂದು ಋಣ ಇದೆ ಈ ಒಂದು ವ್ಯಕ್ತಿಯ ಜೊತೆಗೆ. ಆ ಋಣನ ಯಾವತ್ತಿಗೂ ಇವ್ರ ಒಂದು ಋಣನ ನನ್ನ ಮೇಲೆ ಏನಿದೆ ಅದನ್ನ ಯಾವತ್ತಿಗೂ ತೀರ್ಸಕ್ ಆಗಲ್ಲ. ಆ ಒಂದು ಋಣದ ಮೇಲೆ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ತುಂಬಾನೇ ಎಮೋಷನಲ್ ಆಗ್ತಾರೆ. ಸೊ ಆಕ್ಚುಲಿ ಇವರು ಯಾರ ಬಗ್ಗೆನೂ ಎಮೋಷನಲ್ ಆಗಲ್ಲ, ಬಟ್ ನಿಮ್ಮ ಬಗ್ಗೆ ಎಮೋಷನಲ್ ಆಗ್ತಿದ್ದಾರೆ ಅಂತ ಅಂದ್ರೆ ನಿಮ್ಮ ಒಳ್ಳೆತನ. ಸೊ ನೀವು ನಿಮಗೆ ಒಳ್ಳೆ ಮನ್ಸಿದೆ, ಎಲ್ಲಾರು ಬೆಳಿಬೇಕು, ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ನೀವೇನ ಆರಾಧಿಸ್ತೀರಾ ಅಂದ್ರೆ ಬಯಸ್ತೀರಾ, ಇದೆಲ್ಲಾನು ಕಾರಣ ಅಂತಂದ್ರ ಸುಳ್ಳಾಗಲ್ಲ ಅಂತ ಹೇಳ್ಬೋದು, ತಪ್ಪಾಗಲ್ಲ, ಸಾರಿ ತಪ್ಪಾಗಲ್ಲ. ಸೊ ಹಾಗಾಗಿ ನಿಮ್ಮಂತ ಒಳ್ಳೆ ವ್ಯಕ್ತಿನ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಪರಿಚಯ ಮಾಡ್ಕೊಂಡಿದ್ದಕ್ಕೆ ಆ ಒಂದು ಡೆಸ್ಟಿನಿಗೆ, ಆ ಒಂದು ಯೂನಿವರ್ಸ್ಗೆ ಚಿರಋಣಿ ಆಗಿದ್ದಾರೆ. So this is what I can feel your energy ಅಂತ ನಾನು ಹೇಳ್ಬೋದು. ಈ ಒಂದು ಸಿಚುಯೇಷನ್ ಅಲ್ಲಿ ಕಾರ್ಡ್ಸ್ ಅಲ್ಲಿ ಅದೇ ರೀತಿ ಬರ್ತಾ ಇದೆ. ಸೊ ನಿಮ್ಮ ಋಣ ಅವ್ರ ಮೇಲೆ ತುಂಬಾನೇ ಇದೆ. ಆ ಒಂದು ಋಣನ ಯಾವತ್ತಿಗೂ ತೀರ್ಸಕ್ ಆಗಲ್ಲ. ಆ ತರ ಅವರು ತುಂಬಾನೇ ಎಮೋಷನಲ್ ಯೋಚನೆ ಮಾಡ್ತಾರೆ. ಎಮೋಷನಲ್ ಆಗಿ ಥಿಂಕ್ ಮಾಡಿದಾಗ ಎಲ್ಲಾನು ಕೂಡ ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ತುಂಬಾನೇ ದುಃಖ ಆಗತ್ತೆ ಅವ್ರಿಗೆ, ಹರ್ಟ್ ಆಗತ್ತೆ, ಪೇಯ್ನ್ ಆಗತ್ತೆ. ಸೊ ಯಾಕೆಂತಂದ್ರೆ ಇಂಥ ಒಳ್ಳೆ ವ್ಯಕ್ತಿ ಒಂದು ಜೀವನದಲ್ಲಿ ನನಗೆ ಸಿಕ್ಕಿದ್ದಾರೆ ಅಂತ ಅಂದ್ರೆ ಅದು ಡೆಫಿನೆಟ್ಲಿ ನಾನು ಏನೋ ಒಂದು ಮಾಡಿದೀನಿ ಹೋದ ಜನ್ಮದಲ್ಲಿ ಅನ್ನೋದು ಇವರ ಒಂದು ಥಾಟ್ಸ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅವರ ಸ್ವಂತ ಮನೆಯವರಾಗಿರ್ಬೋದು ಅಥವಾ ಅವ್ರ ಸುತ್ತಮುತ್ತ ಇರುವಂತ ಕೆಲವೊಂದು ಫ್ರೆಂಡ್ಸೇ ಆಗಿರ್ಬೋದು, ಅವ್ರಿಗೆ ಸಹಾಯಕ್ಕೆ ಬಂದಿಲ್ಲ, ಅವ್ರಿಗೆ ಕಷ್ಟಕ್ಕಾಗಿಲ್ಲ. ಯಾವಾಗ್ಲೂ ಇವ್ರ ಹತ್ರ ಇವ್ರು ಚೆನ್ನಾಗಿದ್ದಾಗ ಎಲ್ಲಾರು ಬಂದಿದ್ದಾರೆ. ಸೊ ಇವ್ರ ಕಷ್ಟ ಇದ್ದಾಗ ಯಾರು ಕೂಡ ಬಂದಿರ್ಲಿಲ್ಲ. ಅವ್ರ ಲೈಫಲ್ಲಿ ಎಲ್ಲಾ ಒಂದು ರೀತಿಯಿಂದಲೂ ನೀವು ಬಂದಿದ್ದೀರಾ, ಅದಕ್ಕೆ ತುಂಬಾನೇ ಒಂದು ವ್ಯಕ್ತಿಗೆ ಖುಷಿ ಆಗತ್ತೆ ನೋಡಿದಾಗ, ತುಂಬಾ ಹೆಮ್ಮೆ ಆಗತ್ತೆ. ಅಟ್ಲೀಸ್ಟ್ ನನಗೆ ಒಂದು ಯಾರಾದ್ರೂ ಒಂದು ಸಮಯದಲ್ಲಿ ಸಮಯಕ್ಕೆ ಒಂದು ಬೆನ್ನೆಲುಬಾಗಿ ಒಂದು ವ್ಯಕ್ತಿ ಇದ್ದಾರೆ ಅಂತ ಅಂದ್ರೆ ಅದು ಇವ್ರು ಮಾತ್ರ. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾ ವಿಚಾರಗಳು ಮಾತಾಡ್ಬೇಕಾಗಿದೆ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ ಅಟ್ ಪ್ರೆಸೆಂಟ್ ಎಲ್ಲಾದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಿ ಗೈಡೆನ್ಸ್ ತಗೊಳ್ಬೇಕು, ಅದನ್ನ ಯಾವ ತರ ಫೇಸ್ ಮಾಡೋದು ಅನ್ನೋದೆಲ್ಲಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಇವ್ರಿಗೆ ತುಂಬಾನೇ ಫೀಲ್ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಗೊತ್ತಾಗ್ತಾ ಇಲ್ಲ ನಿಮ್ಮನ್ನ ಯಾವ ತರ ರೀಚ್ ಔಟ್ ಮಾಡೋದು ಅಂತ. ಮೇ ಬಿ ನೀವಿಬ್ರು ನೋ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೋದು, ಅಥವಾ ಆನ್ ಅಂಡ್ ಆಫ್ ಕಮ್ಯುನಿಕೇಶನ್ ಅಲ್ಲಿ ಇರ್ಬೋದು, ಅಥವಾ ಕಮ್ಯುನಿಕೇಶನ್ ಮಾಡ್ತಾ ಇದ್ರು ಕೂಡ ಮೇ ಬಿ ಆ ಒಂದು ವ್ಯಕ್ತಿ ಮನ್ಸ್ ಬಿಚ್ಚಿ ನಿಮ್ಮ ಹತ್ರ ಏನು ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ತುಂಬಾನೇ ಅವ್ರು ಬೇಜಾರ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾನೇ ಮಾತಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ಸೊ ಅಟ್ ಪ್ರೆಸೆಂಟ್ ಹೇಳ್ಬೇಕು ಅಂತ ಅಂದ್ರೆ ಈ ಒಂದು ವ್ಯಕ್ತಿಯ ಆಲೋಚನೆಗಳು, ಯೋಚನೆಗಳೆಲ್ಲವೂ ಕೂಡ ಪಾಸಿಟಿವ್ ಆಗೇ ಇದೆ ನಿಮ್ಮ ಬಗ್ಗೆ. ಇವ್ರು ಯಾವತ್ತಿಗೂ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡಲ್ಲ. ಕೆಲವೊಂದ್ಸತಿ ನಿಮ್ಗೆ ಫೀಲ್ ಆಗತ್ತೆ, ಇವ್ರು ನನ್ನ ಮರ್ತೋಗ್ಬಿಡ್ತಾರ ಅಥವಾ ಇವ್ರು ನಾನು ಮಾಡೋದೆಲ್ಲಾನು ಮರೆಯಕ್ಕಾಗತ್ತಾ, ಮರ್ತು ಬಿಟ್ಟಿದಾರಾ ಅಂತ. ಬಟ್ ಅವ್ರ ಲೈಫಲ್ಲಿ ಎಲ್ಲಾರ್ನು ಮರ್ತು ಬಿಡ್ಬೋದು. ಬಟ್ ನೀವ್ ಮಾಡಿರುವಂತ ತ್ಯಾಗ ಆಗಿರ್ಲಿ, ಎಲ್ಪ್ ಆಗಿರ್ಲಿ, ಸಹಾಯ ಆಗಿರ್ಲಿ, ಅಥವಾ ನೀವೇನೆಲ್ಲ ಅವ್ರಿಗೆ ಕೊಟ್ಟಿದ್ದೀರಾ, ಅಥವಾ ನಿಮ್ಮನ್ನ, ನಿಮ್ಮ ವ್ಯಕ್ತಿತ್ವನ, ನಿಮ್ಮ ಒಳ್ಳೆ ಮನ್ಸನ್ನ ಯಾವತ್ತಿಗೂ ಈ ಒಂದು ವ್ಯಕ್ತಿ, ಎಸ್ಪೆಷಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮರೆಯಕ್ಕೆ ಸಾಧ್ಯ ಇಲ್ಲ. ಅಂಡ್ ಅವ್ರಿಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿನ ನಾನು ಯಾವತ್ತಿಗೂ ಬೇರೆಯವ್ರಿಂದ ರಿಪ್ಲೇಸ್ ಮಾಡೋದಿಕ್ಕಾಗಲ್ಲ, this person is irreplaceable. ಅವ್ರ ಲೈಫಲ್ಲಿ ಅವ್ರಿಗೆ ಅನ್ಸುತ್ತೆ ಈ ಒಂದು ವ್ಯಕ್ತಿನ ಯಾರಿಂದನೂ ಬದಲಾಯಿಸಕ್ಕಾಗಲ್ಲ. ಅಂಡ್ ನನ್ನ ಆ ಒಂದು ಜೀವನದಲ್ಲಿ ನಿಮ್ಗೊಂದು ಒಳ್ಳೆ ಎತ್ತರದ ಸ್ಥಾನ ಕೊಟ್ಟಿದ್ದಾರೆ. ಆ ಒಂದು ಸ್ಥಾನವನ್ನ ಈ ಒಂದು ವ್ಯಕ್ತಿ ಅಂದ್ರೆ ನಿಮ್ಗೇನ್ ಕೊಟ್ಟಿದ್ದಾರೆ ಆ ಒಂದು ಸ್ಥಾನವನ್ನ ತುಂಬ್ಸಕ್ ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಇದನ್ನೆಲ್ಲಾನು ನೋಡಿದಾಗ ಅವ್ರಿಗೆ ತುಂಬಾನೇ ಎಮೋಷನಲ್ ಆಗತ್ತೆ. ಯಾಕಂತಂದ್ರೆ ನಿಮಗೆ ಅಂತ ಅವ್ರೇನು ಮಾಡಿಲ್ಲ. ಟು ಬಿ ಫ್ರ್ಯಾಂಕ್, ನೀವ್ ಎಲ್ಲಾನು ಅವ್ರಿಗೆ ಕೊಟ್ಟಿದ್ದೀರಾ, ಇನ್ ಕೇಸ್ ನಿಮ್ಗೆ ಇನ್ ರಿಟರ್ನ್ ಏನೂ ಕೂಡ ಸಿಕ್ಕಿಲ್ಲ. ನೀವ್ ಈಗ್ಲೂ ಕೂಡ ಅವ್ರಿಗೆ ಒಳ್ಳೇದನ್ನೇ ಬಯಸಿದಿರ, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ಆ ಒಂದು ವ್ಯಕ್ತಿಗೆ ಸಹಾಯ ಮಾಡಿದೀರಾ ಅಂತ ಅಂದ್ರೆ you are great ಅನ್ನೋ ಒಂದು ರೀತಿನಲ್ಲಿ ಒಂದು ವ್ಯಕ್ತಿಗೆ ತುಂಬಾನೇ ಯೋಚನೆಗಳಿದೆ. ಅಂಡ್ ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಮೇ ಬಿ ಇವರು ನಿಮ್ಮನ್ನ ಸರ್ಪ್ರೈಸ್ ಆಗಿ ಮೀಟ್ ಮಾಡಬಹುದು. ಸೊ ನಿಮ್ಮ ಜೊತೆಗೆ ಬಂದು ಮೀಟ್ ಮಾಡಿ ನಿಮ್ಗೆ ಏನಾದ್ರೂ ಒಂದು ನಿಮ್ಗೆ ಇಷ್ಟವಾಗಿರುವಂತ ಒಂದು ಡಿಶಸ್ ಅಥವಾ ಸ್ವೀಟ್ಸ್ ನ ತಂದು ನಿಮ್ಗೆ ಕೊಟ್ಟು ನಿಮ್ಮನ್ನ ಸಂತೋಷ ಪಡಿಸಿ, ನಿಮ್ಮನ್ನ ಮಾತಾಡಿಸಿ, ನೀವು ಹೇಗಿದ್ದೀರಾ ನಿಮ್ಮ ಲೈಫಲ್ಲಿ, ನೀವು ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ಎಲ್ಲವೂ ಕೂಡ ನಿಮ್ಮ ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇವರ ಮೈಂಡಲ್ಲಿದೆ. ಸೊ ಯಾವಾಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಲೈವ್ ಆಗಿ ಬಂದು ಡೈರೆಕ್ಟ್ ಆಗಿ ಮೀಟ್ ಮಾಡ್ತಾರೆ ಅಂದ್ರೆ ವಿತಿನ್ 3 ವೀಕ್ಸ್ 3 ಮಂತ್ಸ್ ಒಳಗಡೆ this person will definitely come back to you to meet you ಅಂತ ನಾನು ಹೇಳ್ತೀನಿ. ಸೊ ಇವರು ನಿಮ್ಮ ಹತ್ರ ತುಂಬಾ ವಿಚಾರಗಳಿದೆ, ಅವ್ರ ಲೈಫಲ್ಲಿ ಏನು ನಡೀತಾ ಇದೆ ಅದೆಲ್ಲದಕ್ಕೂ ನಿಮ್ಮ ಸಹಾಯ ಬೇಕು. ಅಂದ್ರೆ ಸಹಾಯ in the sense not about money. So ನೀವು ಏನ್ ಧೈರ್ಯ ತುಂಬ್ತೀರಾ, ನಿಮ್ಮ ಧೈರ್ಯವಾದ ಮಾತಾಗಿರ್ಬೋದು, ಮೋಟಿವೇಶನ್ ಆಗಿರ್ಬೋದು, ಎಲ್ಲವೂ ಕೂಡ ಇವ್ರಿಗೆ ತುಂಬಾ ಇಂಪಾರ್ಟೆಂಟ್. ಇವತ್ತು ಅವ್ರ ಲೈಫಲ್ಲಿ ಅಷ್ಟೆಲ್ಲ ಚೇಂಜಸ್ ಆಗಿದ್ದಾರೆ, ಅವರ ಒಂದು ವ್ಯಕ್ತಿತ್ವದಲ್ಲಿ ಚೇಂಜಸ್ ಆಗಿದೆ ಅಂದ್ರೆ ಓನ್ಲಿ because of you. ನೀವು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಕೇರ್ ಮಾಡಿದಿರಾ, ಅಷ್ಟೇ ಅವ್ರನ್ನ ನೀವು ನಂಬಿದೀರಾ. ಸೊ ಇವತ್ತು ನೀವೇನೆಲ್ಲ ಅವ್ರಿಗೆ ಕೊಟ್ಟಿದ್ದೀರಾ ಅದು ಎಲ್ಲದಕ್ಕೂ ಅವರು ಗ್ರೇಟ್ಫುಲ್ ಆಗಿದ್ದಾರೆ. ಸೊ ಮೇ ಬಿ ಅವ್ರು ಇವತ್ತೆಲ್ಲದಕ್ಕೂ ಅವರ ಸಕ್ಸಸ್ಗೆ ಕಾರಣನೇ ನೀವು. ಸೊ ಇದು ಎಲ್ಲಾನು ಅವ್ರಿಗೆ ಫೀಲ್ ಬರುತ್ತೆ. ಸೊ ಬರಲ್ಲ ಅಂತೇನಿಲ್ಲ, ಡೆಫಿನೆಟ್ಲಿ ಬರುತ್ತೆ. ಬಟ್ ಇವ್ರು ಯಾರ ಹತ್ರನೂ ನಿಮ್ಮ ಬಗ್ಗೆ ಶೇರ್ ಮಾಡ್ಕೊಳ್ಳಲ್ಲ, because this is something ಅವರು ಹೇಳ್ಕೊಂಡು ನಿಮಗೆ ನಾಟಕ ಮಾಡ್ತಾ ಇದ್ದೀನಿ ಅನ್ನೋ ರೀತಿನಲ್ಲಿ ಅವ್ರಿಗೆ ಫೀಲ್ ಆಗುತ್ತೆ. ಮೇ ಬಿ ನಾನು ತುಂಬಾ ಶೋ ಆಫ್ ಮಾಡ್ತಾ ಇದ್ದೀನ ಇವ್ರನ್ನ, ಸೊ ಈ ತರದ್ದೆಲ್ಲ ಅವ್ರ ಮೈಂಡಲ್ಲಿದೆ. ಸೊ ನೀವೇನೆಲ್ಲ ಹೆಲ್ಪ್ ಮಾಡಿದ್ರೆ ಅವರ ಮನ್ಸಿನಲ್ಲಿದೆ, ಅವರ ಹೃದಯದಲ್ಲಿದೆ, ಅದೆಲ್ಲದಕ್ಕೂ ಅವರು ಯಾವಾಗ್ಲೂ ಗ್ರೇಟ್ಫುಲ್ ಆಗಿರ್ತಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಮೀಟ್ ಮಾಡ್ಬೇಕು ಅಂತ ಅವ್ರು ಕಾಯ್ತಾ ಇದ್ದಾರೆ. ಸೊ ಅದ್ ಯಾವಾಗ ಒಳ್ಳೆ ಸಮಯ ಬರುತ್ತೆ, ಅಥವಾ ಈ ಒಂದು ವ್ಯಕ್ತಿ ಮೇ ಬಿ ಟ್ರೈ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ಬಂದು ಮಾತಾಡೋದಕ್ಕೆ. So definitely this within 3 weeks ಅಥವಾ 3 ಡೇಸ್ ಅಥವಾ 3 ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮನ್ನ ನೆನಪು ಮಾಡ್ಕೊಳ್ದೆ ಇರುವಂತ ದಿನಗಳೇ ಇಲ್ಲ, ನಿಮ್ಮನ್ನ ಯಾವಾಗ್ಲೂ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತಾರೆ, ಥಿಂಕ್ ಮಾಡ್ತಾನೆ ಇರ್ತಾರೆ. ಸೊ ನೀವೇನ್ ಮಾಡ್ಕೊಂಡಿದ್ದೀರಾ, ಹೇಗಿದ್ದಾರೆ ಇವರು, ಇವ್ರ ಲೈಫ್ ಯಾವ ತರ ಇದೆ, ಸೊ ಇವರು ಅವ್ರಿಗೆ ಗೊತ್ತಿದೆ ನೀವ್ ಯಾವ ತರ ವ್ಯಕ್ತಿ, ನೀವ್ ಯಾರ ಹತ್ರನೂ ಹೆಲ್ಪ್ನ ಕೇಳಲ್ಲ, ಸಹಾಯನ ಕೇಳಲ್ಲ, ಯಾರ ಹತ್ರನೂ ಕೈ ಚಾಚಲ್ಲ, ನೀವು ತುಂಬಾನೇ ಸೆಲ್ಫ್ ರೆಸ್ಪೆಕ್ಟ್ ಇರುವಂತ ವ್ಯಕ್ತಿ, ತುಂಬಾನೇ ನಿಮ್ಗೆ ಇವತ್ತೇನಿಲ್ಲ ಅಂದ್ರೂ ಇದ್ಬಿಡ್ತೀರಾ, ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನೀವು ಕೈ ಚಾಚಲ್ಲ. ಸೊ ಇದನ್ನೆಲ್ಲಾನು ಕೂಡ ಅವ್ರಿಗೆ ಗೊತ್ತಿದೆ. ಸೊ ತುಂಬಾನೇ ಸ್ವಾಭಿಮಾನ ಇರುವಂತ Person ನೀವು. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಹೌದು ಇದ್ರೆ ಈ ತರ ಇರ್ಬೇಕಪ್ಪ, ಲೈಫ್ ಅನ್ನ ಲೀಡ್ ಮಾಡ್ಬೇಕು ಅಂದ್ರೆ ಇವ್ರ ತರ ಲೈಫ್ ನ ಲೀಡ್ ಮಾಡ್ಬೇಕು, ಇವ್ರು ಯಾವ್ದಕ್ಕೂ ಎದ್ರಲ್ಲ, ತುಂಬಾ ಸೆಲ್ಫ್ ರೆಸ್ಪೆಕ್ಟ್ ಇಂದ ಬಾಳ್ತಿದ್ದಾರೆ, ತುಂಬಾ ಚೆನ್ನಾಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಲೈಫ್ ಅಲ್ಲಿ ಬೋಲ್ಡ್ ಆಗಿ ಡಿಸಿಷನ್ ತಗೊಂಡು ಅವ್ರ ಲೈಫ್ ಅಲ್ಲಿ ಅಚೀವ್ಮೆಂಟ್ ಮಾಡ್ತಿದ್ದಾರೆ. ಇದೆಲ್ಲದೂ ಅವರ ಒಂದು ಯೋಚನೆಗಳಾಗಿದೆ. ಸೊ ನಿಮ್ಗೆ ತುಂಬಾನೇ ಸೆಲ್ಫ್ ರೆಸ್ಪೆಕ್ಟ್ ಇದೆ. ಆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಯಾರಾದ್ರೂ ಆ ಒಂದು ಅದಕ್ಕೆ ಧಕ್ಕೆ ಮಾಡ್ತಾ ಇದ್ದಾರೆ, ಹಾನಿ ಮಾಡ್ತಾ ಇದ್ದಾರೆ ಅಂದ್ರೆ ಆ ಒಂದು ಪ್ಲೇಸಸ್ ಅಲ್ಲಿ ನೀವು ಇರೋದೇ ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ನೀವು ತುಂಬಾನೇ ಸೆನ್ಸಿಟಿವ್, ತುಂಬಾನೇ ಇವ್ರ ಜೊತೆಗೆ ಹುಷಾರಾಗಿರ್ಬೇಕು, ಇವ್ರ ಹತ್ರ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಹುಷಾರಾಗಿರ್ಬೇಕಪ್ಪ ಅನ್ನೋ ಒಂದು ರೀತಿನಲ್ಲೇ ಇವರು ನಿಮ್ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಆಕ್ಚುಲಿ ನೀವು ತುಂಬಾನೇ ಆಂಬಿಷಿಯಸ್ ಇದ್ದೀರಾ, ತುಂಬಾನೇ ಅಚೀವ್ಮೆಂಟ್ ಕಡೆ ನಿಮ್ಮ ಮೈಂಡ್ ಇದೆ, ತುಂಬಾನೇ ರಿಸರ್ಚ್ ಮಾಡ್ಬೇಕು, ರೆಕಗ್ನಿಷನ್, ನೇಮ್, ಫೇಮ್ ಎಲ್ಲಾನು ಸಿಗ್ಬೇಕು ಅನ್ನೋ ರೀತಿ ಇರುವಂತ ವ್ಯಕ್ತಿ ನೀವು. ಸೊ ಇದನ್ನೆಲ್ಲ ನೋಡಿದಾಗ ಇವ್ರು ಇನ್ಸ್ಪೈರ್ ಆಗ್ತಾರೆ. ನೀವು ಯೋಚನೆ ಮಾಡೋ ರೀತಿ ಆಗಿರ್ಬೋದು, ನಿಮ್ ಲೈಫ್ನ ಯಾವ ತರ ಟರ್ನ್ ಮಾಡ್ಕೊಂಡಿದ್ರೆ ಅದೆಲ್ಲ ನೋಡಿದಾಗ it's truly inspiration ಅವ್ರಿಗೆ. ಸೊ ಇದನ್ನೆಲ್ಲ ನೋಡಿದಾಗ definitely feel very blessed. So ಇದ್ರೆ ಈ ಒಂದು ವ್ಯಕ್ತಿಯ ರೀತಿ ಇರಬೇಕು, ಇಲ್ಲ ಅಂತಂದ್ರೆ ಲೈಫಲ್ಲಿ ಬದುಕಕ್ಕೆ ಹೋಗ್ಬಾರ್ದು, ಈ ರೀತಿ ಅವ್ರು ಯೋಚನೆ ಮಾಡ್ತಾರೆ. ಸೊ ಡೆಫಿನೆಟ್ಲಿ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. It is countless. So ಇವ್ರು ಸಾಯೋವರೆಗೂ ನಿಮ್ಮನ್ನ ಯಾವತ್ತಿಗೂ ಮರೆಯಕ್ಕಾಗಲ್ಲ, ಮರೆಯಕ್ ಸಾಧ್ಯನೂ ಇಲ್ಲ. ಅದು ನಿಮ್ಗೂ ಕೂಡ ಗೊತ್ತಿದೆ, ಅವ್ರಿಗೂ ಕೂಡ ಗೊತ್ತಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಇದ್ದಾರೆ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಾರೆ, ಆದ್ರೂ ಕೂಡ ನಿಮ್ಮ ಬಗ್ಗೆ ಅವರು ಯಾವತ್ತಿಗೂ ಮರಿದೆ ನಿಮ್ಮನ್ನ ನೆನ್ಪು ಮಾಡ್ಕೊಂಡು ನಿಮ್ಮನ್ನ ಡೆಫಿನೆಟ್ಲಿ ಮಿಸ್ ಮಾಡ್ತಾನೆ ಇರ್ತಾರೆ. So physically, mentally, emotionally this person is missing you so badly ಅಂತ ಹೇಳ್ತಾ God bless you and take care guys.